ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದಿಂದ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗುವ ರಸ್ತೆಯಲ್ಲಿ ಶ್ರೀಮತಿ ಪ್ರಿಯಾಂಕಾ ಕಾರ್ತಿಕ್ ಮತ್ತು ಅಕ್ಷಿತಾ ವಿನೋದ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ಗೆ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಇವತ್ತಿನ ದಿನಗಳಲ್ಲಿ ಮಕ್ಕಳಿಗೆ ಪ್ರಾಥಮಿಕ ಹಂತದ ಶಿಕ್ಷಣ ಗುಣಮಟ್ಟದಲ್ಲಿ ಸಿಕ್ಕರೆ ಆ ಮಗು ಮುಂದಿನ ದಿನಗಳಲ್ಲಿ ಉತ್ತಮ ಶಿಕ್ಷಣ ಪಡೆದು ಸಮಾಜಕ್ಕೆ ಉತ್ತಮವಾದ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯತೆ ಎಂದು ಹೇಳಿದರು. ಇನ್ನು ಶ್ರೀಮತಿ ಪ್ರಿಯಾಂಕ ಕಾರ್ತಿಕ್ ಮತ್ತು ಅಕ್ಷಿತಾ ವಿನೋದ್ ರವರು ಮಕ್ಕಳಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ ಪ್ರಾರಂಭಿಸಿದ್ದು ಭಗವಂತ ಅವರಿಗೆ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ನಲ್ಲಿ play groups, nursery, junior KG, senior KG ಮತ್ತು ಡೇ ಕೇರ್ ವ್ಯವಸ್ಥೆ ಇದ್ದು ಹೀಲಲಿಗೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಪೋಷಕರು ತಮ್ಮ ಮಕ್ಕಳನ್ನು ನಮ್ಮ ಲಿಟಲ್ ಸ್ಟೆಪ್ ಪ್ರೀ ಸ್ಕೂಲ್ಗೆ ಸೇರಿಸಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಶ್ರೀಮತಿ ಪ್ರಿಯಾಂಕಾ ಕಾರ್ತಿಕ್ ಮತ್ತು ಅಕ್ಷಿತಾ ವಿನೋದ್ ರವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಅತಿಥಿಗಳು, ಸ್ಥಳೀಯ ಮುಖಂಡರುಗಳು ಹಾಗೂ ಹೀಲಲಿಗೆ ಗ್ರಾಮಸ್ಥರು ಭಾಗವಹಿಸಿದರು.
ಲಿಟಲ್ ಸ್ಟೆಪ್ ಪ್ರೀ ಸ್ಕೂಲ್ ಇವತ್ತು ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ಯಾಕೆಂದರೆ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ಬಹಳ ಪ್ರಾಮುಖ್ಯತೆ ಪಡೀತಾ ಇದೆ. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ, ನಾವು ಯಾಕೆಂದರೆ ಆ ಕಾಲದಲ್ಲಿ ಎಲ್ಲ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲೇ ವಿದ್ಯಾಭ್ಯಾಸ ಆಗ್ತಾಯಿತ್ತು. ಇವಾಗ ಕಡು ಬಡವರಾಗಿರ್ಬೋದು, ಇಲ್ಲ ನಮ್ಮ ಮಕ್ಕಳನ್ನ ಒಂದು ಖಾಸಗಿ ಶಾಲೆಗಳಲ್ಲಿ ಓದಬೇಕು ಅನ್ನುವ ಓದಿಸ್ಬೇಕು ಅನ್ನುವ ಮನೋಭಾವ ಬಂದಿದೆ. ಅದಕ್ಕಿಂತ ಹೆಚ್ಚಾಗಿ ಈ ಅವಿಭಾಜ್ಯ ಕುಟುಂಬಗಳು ಒಡೆದೋಗ್ತಾ ಇದ್ದಾವೆ. ಮೊದಲೇನಾಗಿತ್ತು, ಒಂದೇ ಮನೆಯಲ್ಲಿ 10 ಜನ, 15 ಜನ, 20 ಜನ ವಾಸ ಮಾಡ್ತಾಯಿದ್ರು. ಸೊ ಮಕ್ಕಳನ್ನ ಬೆಳೆಸ್ತಾಯಿದ್ರು ಮನೆಯಲ್ಲೇ. ಮನೆಯೇ ಒಂದು ಶಿಶುವಿಹಾರ ಆಗಿತ್ತು, ಮನೆಯೇ ಒಂದು ಲಿಟಲ್ ಪ್ರೀ ಸ್ಕೂಲ್ ಆಗಿತ್ತು ಮನೆ. ಈಗ ಏನಾಗಿದೆ, ಎಲ್ಲ ಅವಿಭಾಜ್ಯ ಕುಟುಂಬಗಳು ಸ್ವಾಭಾವಿಕವಾಗಿ, ಯಾಕೆಂದರೆ ಇವಾಗ ಬೇರೆ ಬೇರೆ ಹಂಚಿ ಹೋಗಿದ್ದಾವೆ ಕುಟುಂಬಗಳು. ಸೊ ಹೀಗಾಗಿ ಇವತ್ತು ಸಣ್ಣ ಮಕ್ಕಳನ್ನ, ಅದರಲ್ಲೂ 2.5 ವರ್ಷದ ಮಗು, 3 ವರ್ಷ, 4 ವರ್ಷ, 5 ವರ್ಷದ ಮಕ್ಕಳಿಗೆ ಮನೆಯಲ್ಲಿ ಯಾರೂ ನೋಡ್ಕೊಳ್ಳಿಕ್ಕಾಗಲ್ಲ. ಯಾಕೆಂದರೆ ತಂದೆ ತಾಯಿ ಇಬ್ಬರೂ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಪ್ರೀ ಸ್ಕೂಲ್ ಅವಶ್ಯಕತೆ ಬಹಳ ಇದೆ. ಇದೆಲ್ಲ ಹಿಂದೆ ಅಮೇರಿಕ ಮತ್ತು ಐರೋಪ್ಯ ದೇಶಗಳಲ್ಲಿ ಜಾಸ್ತಿ ಇತ್ತು, ಈಗ ನಮ್ಮ ದೇಶಕ್ಕೂ ಬಂದಿದೆ. ಎಲ್ಲೆಲ್ಲಿ ದೊಡ್ಡ ದೊಡ್ಡ ನಗರಗಳಲ್ಲಿ, ಯಾಕೆಂದರೆ ಇಬ್ಬರೂ ವರ್ಕಿಂಗ್ ಇರ್ತಾರೆ, ತಂದೆ ತಾಯಿ. ಸೊ ಅದರಿಂದ ಇವತ್ತು ಈ ರೀತಿ ಈ ಶಾಲೆಗಳಿಗೆ ಹೆಚ್ಚು ಬೇಡಿಕೆ ಇದೆ. ಇದನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇಲ್ಲಿ ಇವತ್ತು ಲಿಟಲ್ ಸ್ಟೆಪ್ ಸ್ಕೂಲ್ ಅಂತ. ಅಂದರೆ ಜೀವನದಲ್ಲಿ ಒಂದು ಸಣ್ಣ ಹೆಜ್ಜೆ ಆಗ್ಬೋದು. First step is a very important step. ಯಾಕೆಂದರೆ ಬದುಕಿನಲ್ಲಿ ಸಾವಿರಾರು ಸ್ಟೆಪ್ಸ್ನ ಹತ್ತಬೇಕಾಗತ್ತೆ. ಈ ಮೊದಲನೇ ಸ್ಟೆಪ್ ಸರಿಯಾದರೆ ನಾವು ಮುಂದೆ ಎಲ್ಲ ಹತ್ಬೋದು. ಮತ್ತು ಇನ್ನೊಂದು ಅಂದರೆ ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ. ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆ ಆಗಿದೆ. ನಮ್ಮ ಮಗುಗೆ ಚೆನ್ನಾಗಿ ಕಲಿಸ್ಬೇಕು, ಹೆಚ್ಚು ಮುಂದೆ ಒಳ್ಳೆ ಕೋರ್ಸಸ್ಗೆ ಹೋಗಬೇಕು ಅನ್ನುವ ಆಸೆ ಮತ್ತು ಆಕಾಂಕ್ಷೆ ಬಹಳ ಇರುತ್ತೆ. ಅದರಲ್ಲೂ ತಾಯಿ ಇವತ್ತು ಈ ಮಕ್ಕಳ ವಿದ್ಯಾಭ್ಯಾಸದಿಂದ ತಾಯಿಗೇನೆ ಪರೀಕ್ಷೆ ಆಗ್ತಾಯಿದೆ. ಬೆಳಗ್ಗೆ 6 ಗಂಟೆಗೆ ಎಚ್ಚರವಾಗಬೇಕು, ಮಗು ಅಷ್ಟೊತ್ತಿನಲ್ಲಿ ತಿನ್ನಲ್ಲ, ಇವರು ಕೆಲಸಕ್ಕೆ ಹೋಗಬೇಕು. ಸೊ ಎಷ್ಟೋ ಸರಿ ಹಾಗೇ ಆಗಿದೆ. ಅದಕ್ಕೋಸ್ಕರ ಇವತ್ತು ಇದನ್ನು ಒತ್ತಡ ರಹಿತ ವಿದ್ಯಾಭ್ಯಾಸ ಆಗಬೇಕಾಗತ್ತೆ. ಸೊ ಹೀಗಾಗಿ ಯಾಕೆಂದರೆ ಇಲ್ಲಿ ಇರತಕ್ಕಂಥ ಅಧ್ಯಾಪಕರಾಗ್ಬೋದು ಅಥವಾ ಶಿಕ್ಷಕರಾಗ್ಬೋದು, ಅವರೇ ಈ ಮಕ್ಕಳಿಗೆ ತಾಯಿ ಸ್ಥಾನ ತುಂಬ್ತಾರವರು. ಸೊ ಇವತ್ತು ನಾವು ಮಕ್ಕಳಿಗೆ ಮಕ್ಕಳತನವನ್ನು ಕಸಿತಾ ಇದ್ದೀವಿ ಎಲ್ಲೋ ಕಡೆ ಮಕ್ಕಳನ್ನ. ಅಂದರೆ ಇಲ್ಲಿ ಈ ಪ್ರೀ ಸ್ಕೂಲ್ ಕಾನ್ಸೆಪ್ಟ್ ಏನಿದೆ ಅಂದರೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ಕಲಿಯೋಂಥದ್ದು. ಅಂದರೆ ಪುಸ್ತಕ ಓದೋದಕ್ಕಿಂತ ಆಟ ಆಡ್ಕೊಂಡು ಆಟ, ಅದಕ್ಕೋಸ್ಕರ ಇದೆಲ್ಲ ಒಂದು ಟಾಯ್ಸ್ ಆಗ್ಬೋದು ಅಥವಾ ಮೆಟೀರಿಯಲ್ಸ್ ಆಗ್ಬೋದು, ಅವರ ವಯಸ್ಸಿಗೆ ತಕ್ಕಂತೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ವಿದ್ಯಾಭ್ಯಾಸ ಅನ್ನೋದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಪ್ರಪಂಚ ಬಹಳ ವೇಗವಾಗಿ ಬೆಳೀತಾ ಇದೆ. ಸೊ ಅದಕ್ಕೆ ನಾವು ಹೊಂದ್ಕೋಬೇಕಾಗತ್ತೆ. ಗಣಕೀಕರಣದ ವ್ಯವಸ್ಥೆ ಇದೆ, ಸೊ ಆಧುನೀಕರಣ ಆಗ್ತಾಯಿದೆ. ಸೊ ಅಂದರೆ ನಾವು ಈ ಪ್ರಪಂಚದ ವೇಗಕ್ಕೆ ನಾವು ಹೊಂದ್ಕೋಬೇಕಾದ್ರೆ ಈ ಥರದ್ದು ವ್ಯವಸ್ಥೆ ಆಗಬೇಕಾಗತ್ತೆ. ಅದರಲ್ಲೂ ಕೂಡ ಇವತ್ತು ಚಂದಾಪುರ ಹೀಲಲಿಗೆ ಈ ಭಾಗದಲ್ಲಿ ಈ ಇಷ್ಟು ಅತ್ಯಾಧುನಿಕ ಒಂದು ಶೈಕ್ಷಣಿಕ ಸಣ್ಣ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ತೆರೆದಿರೋದು ಬಹಳ ಈ ಭಾಗದ ಜನರಿಗೆ, ವರ್ಕಿಂಗ್ ಕ್ಲಾಸ್ ಅವ್ರಿಗೆ ಅನುಕೂಲ ಆಗುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಮತ್ತು ಈ ಭಾಗದಲ್ಲಿ ಇವತ್ತು ಲಿಟಲ್ ಸ್ಟೆಪ್ಸ್ ಎನ್ನುವಂಥ ಒಂದು ಮಕ್ಕಳ ಶಾಲೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಪ್ಲೇ ಗ್ರೌಂಡು, ನರ್ಸರಿ ಮತ್ತು ಏನು LKG, UKG ಈ ಥರ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಯಾಕೆ ಅಂತೇಳಿದ್ರೆ ಇಲ್ಲಿ ಮಕ್ಕಳಿಗೆ 2 ವರ್ಷದಿಂದನೇ ಅವ್ರಿಗೆ ಟ್ರೈನ್ ಅಪ್ ಆಗ್ತದೆ. ಅಂದರೆ ಮುಂದಿನ ಎಜುಕೇಷನ್ ಬಗ್ಗೆ ಎಲ್ಲನೂ ಕೂಡ ಟ್ರೈನ್ ಅಪ್ ಆಗ್ತದೆ. ಈ ರೀತಿಯಾಗಿ ಆಗೋದ್ರಿಂದ ಮನೆಯಲ್ಲಿ ಮಕ್ಕಳು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಇಲ್ಲಿ ಬಂದು ಪಾಠ ಕಲಿತಂಗೆ ಆಗ್ತದೆ ಮತ್ತು ಇಲ್ಲೆಲ್ಲ ಈವೆಂಟ್ಸಲ್ಲೂ ಕೂಡ ಭಾಗಿಗಳಾದಂಗೆ ಆಗ್ತದೆ. ಅದರಿಂದ ಮಕ್ಕಳಿಗೆ ಮುಂದಿನ ಒಂದು ಭವಿಷ್ಯದಲ್ಲಿ ಒಳ್ಳೆ ನಾಲೆಡ್ಜ್ ಬರ್ತದೆ. ಆ ರೀತಿಯಾಗಿ ಇವತ್ತು ನಮ್ಮ ಲಿಟ್ಲ್ ಸ್ಟೆಪ್ಸು ಎಲ್ಲ ಒಂದು ಪ್ರೋಗ್ರಾಮ್ನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತೇಳಿ ನಾನು ಅವರಿಗೆ ಶುಭವನ್ನು ಕೋರ್ತೇನೆ.
ಚಂದಾಪುರ ಪುರಸಭೆಯ ಹೀಲಲಿಗೆ ಗ್ರಾಮದಲ್ಲಿ ಲಿಟಲ್ ಸ್ಟೆಪ್ ಅಂತ ಒಂದು ಮಕ್ಕಳಿಗೆ ಶಾಲೆಯನ್ನು ಉದ್ಘಾಟನೆ ಈಗಾಗಲೇ ಶಿವಣ್ಣ ಅವರು ಶಾಸಕರು ಮಾಡಿದ್ದಾರೆ. ಮತ್ತು MP ಸಾಹೇಬರು ಸಹ, ನಮ್ಮ ಮಂಜುನಾಥ್ ಅವರು ಈಗಾಗಲೇ ಬರೋ ಮುನ್ಸೂಚನೆ ಇದೆ, ಇನ್ನೊಂದು ಅರ್ಧ ಗಂಟೆ ಆಗ್ಬೋದು. ಈ ಶಾಲೆ ಬಹಳ ಚೆನ್ನಾಗಿ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದರೆ ಈಗಿನ ಮಕ್ಕಳು, ಚಿಕ್ಕ ಮಕ್ಕಳನ್ನ ಸುಧಾರಿಸೋದು ಬಹಳ ಕಷ್ಟ. ಅಂಥ ಸಾಹಸಕ್ಕೆ ಇವರು ಕೈ ಹಾಕಿದ್ದಾರೆ. ಒಂದು ಒಳ್ಳೆಯ ಉದ್ದೇಶ ಇದು. ಯಾಕಂದರೆ ಸುಮಾರು ದೂರ ಹೋಗ್ಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಟ್ರಾಫಿಕ್ ಜಾಮು, ಆ ಮಕ್ಕಳನ್ನ ಕರ್ಕೊಂಡು ಹೋಗೋಕೆ ಆ ತಾಯಿಯವರು ಅವ್ರ ಕೈಯಲ್ಲೂ ಸಹ ಆಗೋದಿಲ್ಲ. ಇದೇ ಒಂದು ಸಣ್ಣ ಹಳ್ಳಿಯಲ್ಲಿ ಈ ರೀತಿ ಒಂದು ಶಾಲೆಯನ್ನು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಆ ಮಕ್ಕಳನ್ನ ಆ ತಾಯಿಯಂದ್ರೆ ಇಲ್ಲಿ ಕರ್ಕೊಂಬಂದು 9ರಿಂದ 12 ಗಂಟೆವರೆಗೂ ಇರಬೇಕು ಇದು ಶಾಲೆ. ಒಳ್ಳೆ ಸ್ಟೆಪ್ ಇದು. ಚಿಕ್ಕ ಮಕ್ಕಳಿಗೆ ಏನೇನು ಅವರಿಗೆ ಅವಶ್ಯಕತೆ ಇದೆಯೋ ಅಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಮಾತೆಯರು ಇಂತಹ ಒಂದು ಜಾಗದಲ್ಲಿ ಇಂತಹ ಒಂದು ಸದುಪಯೋಗನ ನೀವು ಪಡ್ಕೊಬೇಕು ಅಂತ ತಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ, ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗಲಿ ಅಂತ ದೇವರಲ್ಲಿ ಆಶಿಸುತ್ತಿದ್ದೇನೆ.
ನಾವು ಹೀಲಲಿಗೆ ಗ್ರಾಮ, ಚಂದಾಪುರ ಪುರಸಭೆಯ ಹೀಲಲಿಗೆ ಗ್ರಾಮದಲ್ಲಿ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭೆಯ MP ಆದಂಥ ಡಾಕ್ಟರ್ ಮಂಜುನಾಥ್ ಸರ್ ಅವರು ಹಾಗೂ ನಮ್ಮ ಭಾಗದ MLA ಆದ ಶಿವಣ್ಣ ಸರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಮೇನ್ ನಮ್ಮ ಸ್ಕೂಲ್ ಕಾನ್ಸೆಪ್ಟ್ ಏನಂದರೆ ಪ್ಲೇ ಅಂಡ್ ಲರ್ನ್. ಇಲ್ಲಿ ಬಂದು play group, nursery, LKG, UKG 4 grades ವಿದ್ಯಾಭ್ಯಾಸ ಇರುತ್ತೆ. ಮಕ್ಕಳನ್ನ ಇನ್ನೇನು 2.5 ವರ್ಷದಿಂದ 6 ವರ್ಷವರೆಗೂ ಇನ್ನೇನು ನಮ್ಮ ಎಜುಕೇಷನ್ ಏನು ಸ್ಟಾರ್ಟ್ ಆಗುತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿವರೆಗೂ ಸ್ಟಾರ್ಟ್ ಆಗೋವರೆಗೂ ನಮಗೆ ಇಲ್ಲಿ ನಮ್ಮ ಶಾಲೆ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಮೇನ್ ಕಾನ್ಸೆಪ್ಟ್ ಅಂದರೆ ಪ್ಲೇ ಬೇಸ್ಡ್ ಲರ್ನಿಂಗ್. ಇದ್ರಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಪ್ರಾಕ್ಟಿಕಲ್ ಬೇಸ್ಡ್, ಅಂದರೆ ಆಟ ಆಡ್ತಾ ಆಡ್ತಾ ಮಕ್ಳು ಕಲಿಬೇಕು. ಮಕ್ಕಳಿಗೆ 2 ವರ್ಷ, 3 ವರ್ಷ, 4 ವರ್ಷವರೆಗೂ ಅವ್ರಿಗೆ ABCD ಕಲ್ಸೋದಿರ್ಬೋದು, ಇಲ್ಲ 1 2 3 ಕೂಡೋದಿರ್ಬೋದು, ಕಲಿಯೋದಿರ್ಬೋದು, ಅಷ್ಟೊಂದು ಐಡಿಯಾ ಇರಲ್ಲ ಮಕ್ಕಳಿಗೆ. ಅದಕ್ಕನ್ಬಿಟ್ಟೆ play based learning concept ಇದೆ. ಎಲ್ಲ ಬಂದ್ಬಿಟ್ಟು equipments and books related ಇರುತ್ತೆ. ಇಕ್ವಿಪ್ಮೆಂಟ್ಸ್ ಇರ್ಬೋದು, ಬುಕ್ಸ್ ಇರ್ಬೋದು, ಎರಡು ರಿಲೇಟೆಡ್ ಇರುತ್ತೆ. ಬುಕ್ ಇಲ್ಲಿ ಅವರು ಆಟ ಆಡ್ತಾ ಏನು ಕಲಿತಾರೆ ಅದೇ ಬುಕ್ಸಲ್ಲಿ ಇರುತ್ತೆ. ಅವಾಗ ಮಕ್ಕಳಿಗೆ ಕಲಿಯೋಕೆ ಈಸಿ ಆಗುತ್ತೆ. ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು ಎಲ್ಲ ಜನರು ಇರ್ಬೋದು, ನಮ್ಮ ಲೋಕಲ್ ಲೀಡರ್ಸ್ ಇರ್ಬೋದು, ಮತ್ತು MLA, MP ಸಾಹೇಬ್ರು ಎಲ್ಲ ಮೆಚ್ಕೊಂಡಿದ್ದಾರೆ. ಸ್ಕೂಲ್ಗೆ ಶುಭವಾಗಲಿ ಅಂತ ಆಲ್ the best ಕೊಡ್ತಾ ಇದೀವಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ ಶಾಲೆಯನ್ನು ಪ್ರಾರಂಭಿಸಿದ್ದೀವಿ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇತ್ತು. ನಮ್ಮ MLA Shivanna ಅವರು, ಆಮೇಲೆ ನಮ್ಮ MP doctor Manjunath sir ಅವರು ಬಂದು ಪ್ರಾರಂಭ ಮಾಡಿ ಹೋಗಿದ್ದಾರೆ. ಸೊ ನಮ್ಮ ಪ್ಲೇ ಸ್ಕೂಲ್ ಮೇನ್ ಎಜುಕೇಷನ್ ಏನಂದರೆ ಪ್ಲೇ ಬೇಸ್ ಲರ್ನಿಂಗ್ ಅಂತ. ಸೊ ಕಂಪ್ಲೀಟಾಗಿ ಏನೇನು ಬುಕ್ಸಲ್ಲಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ನಮ್ಮದು ಲ್ಯಾಬ್ ಅಂತ ಹೇಳ್ಬೋದು. ಸೊ ಲ್ಯಾಬಲ್ಲಿ ಕಂಪ್ಲೀಟಾಗಿ ಎಲ್ಲ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಸೊ ಫಸ್ಟ್ ಅದರಲ್ಲಿ ಅವರು ಕಲಿತಾರೆ. ಸೊ ಆಡಿ ಕಲಿತು ನೆಕ್ಸ್ಟ್ ಏನು ನೆಕ್ಸ್ಟ್ ಸ್ಟೆಪ್ ಅವ್ರದ್ದು ಬುಕ್ಸ್ಗೆ ಹೋಗಿ then ಓದೋದು. ಸೊ ಅಲ್ಲಿ ಏನು ಆಡಿರ್ತಾರೆ ಅದು ಅವರು ಬುಕ್ಸಲ್ಲಿ ನೋಡೋಷ್ಟೊತ್ತಿಗೆ ಅವ್ರಿಗಿನ್ನೂ ಇಂಟ್ರೆಸ್ಟ್ ಬರುತ್ತೆ, ಒಂದ್ಸಲ ಉತ್ಸಾಹ ಇರುತ್ತೆ ಅವ್ರಿಗೆ. ಸರಿ, ಏನೋ ಇದು ಆಡೋ ಥರನೇ ಇದೆ ಅಂತ ಆ ಥರ ಕಲಿತಾರೆ. ಇಲ್ಲ, ನಾನು 3 ವರ್ಷದ ಮಗುಗೆ ಡೈರೆಕ್ಟಾಗಿ ABCD ಹೇಳ್ಕೊಡ್ತೀನಿ, ಸ್ಟ್ಯಾಂಡಿಂಗ್ ಲೈನ್ ಹೇಳ್ಕೊಡ್ತೀನಿ ಈ ಥರ ಅಂದರೆ ಅವ್ರು ಕಲಿಯೋಕೆ ತುಂಬ ಕಷ್ಟ ಆಗುತ್ತಲ್ವಾ? ಸೊ ಒಂದ್ಸರಿ ಬನ್ನಿ, ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ಗೆ ವಿಸಿಟ್ ಮಾಡಿ ನೋಡಿ, ನಿಮ್ಮ ಮಕ್ಕಳಿಗೆ ಕಲಿಯೋಕೆ ತುಂಬ ಈಸಿ ಆಗುತ್ತೆ. ಬಂದು ಒಂದ್ಸರಿ ವಿಸಿಟ್ ಮಾಡಿ. ಶುಭ. ಸೊ ಬೇರೆ ಸ್ಕೂಲ್ಗೂ ಈ ಸ್ಕೂಲ್ಗೂ ಏನು ಡಿಫ್ರೆನ್ಸ್ ಅಂದರೆ, ಇಲ್ಲಿ ನಮ್ಮ ಲೋಕಲಲ್ಲಿ ಫಸ್ಟ್ ನಾವು ನೋಡೋದೇನಂದ್ರೆ ಎಲ್ಲ ಸ್ಕೂಲ್ ಟೈಪ್ ಇರುತ್ತೆ ಅಲ್ವಾ? ಇವಾಗ ಫಸ್ಟ್ UKGಯಿಂದ ಹಿಡಿದು 10thವರೆಗೂ ಇರುತ್ತೆ. ಸೊ ಮೇನ್ ಫೋಕಸ್ ಏನು ಅವ್ರದ್ದು 10th standard percentage ಬರಲಿ, ಇದೇ ಮೇನ್ ಫೋಕಸ್ ಇರುತ್ತೆ. ಸೊ ನಮ್ಮೊಂದು ಹೆಸರಿಗೆ ಇದು ಪ್ರೀ ಸ್ಕೂಲ್ ಇದು. ಸೊ ಏನಂದ್ರೆ ಬರೀ ಚಿಕ್ಕ ಮಗಳಿಗೆ ಮಾತ್ರ, ನಮ್ದು UKG ಗಂಟ ಮಾತ್ರ ಇರುತ್ತೆ, ಅದ್ರ ಮೇಲೆ ಇಲ್ಲ. ಸೊ ಅವ್ರಿಗೆ ಚಿಕ್ಕವಾಗಿಂದ ಅವ್ರ ಮೇಲೆ ಹೆವಿ ಕಾನ್ಸಂಟ್ರೇಟ್ ಮಾಡಿ, ಇವಾಗ 10 ಜನ ಮಕ್ಳಿದ್ರೆ ಅವ್ರಿಗೆ ಒಂದು ನ್ಯಾನಿ ಆಮೇಲೆ ಒಂದು ಟೀಚರ್ ಇರ್ತಾರೆ. ಸೊ 10 ಜನ ಮಕ್ಕಳನ್ನ ಇಬ್ಬರು ನೋಡ್ಕೊಳ್ತಿರ್ತೀವಿ. ಅದೇ ಸ್ಕೂಲಲ್ಲಿ ಆದ್ರೆ 20 ಜನ ಮಕ್ಳಿಗೆ, 30 ಜನ ಮಕ್ಳಿಗೆ ಒಂದೇ ಟೀಚರ್ ಇರ್ತಾರೆ. ಅವ್ರನ್ನ ಒಂದು ಪರ್ಸ್ನಲ್ ಆಗಿ ಕೇರ್ ತಗೊಂಡು ಹೇಗೆ ಅವರು ಅಂದ್ರೆ ಹೆಂಗ್ ಕಲಿತಿದ್ದಾರೆ, ಹೆಂಗ್ ಕಲ್ಸೋದು, ಸೊ ಈ ತರ ಆದ್ಮೇಲೆ ನಾವು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗ್ತಿದೀವಿ.
ಇವತ್ತು ನಮ್ಮ ಈ ಲಿಟಲ್ ಸ್ಟೆಪ್ಸ್ ಪ್ರೀ ಸ್ಕೂಲ್ನ ನಾವು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಈ ಪ್ರೀ ಸ್ಕೂಲಲ್ಲಿ ನಾವೇನಕ್ಕೆ ಪ್ರಿಫರೆನ್ಸ್ ಕೊಡ್ತೀವಿ ಅಂದರೆ, ಮೋಸ್ಟ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಈ ಆಧುನಿಕ ಜಗತ್ತಲ್ಲಿ ಎಲ್ಲರೂ almost main what is disturbing us is stress. ಎಲ್ರಿಗೂ ಈಗ ಸ್ಟ್ರೆಸ್ ಜಾಸ್ತಿ ಆಗ್ತಿದೆ.
ಅದೇ ಥರ ದೊಡ್ಡವ್ರಿಗೆ ಅಲ್ಲ, ಚಿಕ್ಕ ಮಕ್ಳಿಗೂ ಸ್ಕೂಲಲ್ಲಿ ಸ್ಟ್ರೆಸ್ಸು ಸ್ಟ್ರೆಸ್ಸು, ಇದು ಓದಬೇಕು, ಇಷ್ಟು ಪರ್ಸೆಂಟೇಜ್ ತಗೋಬೇಕು ಅಂತ ಎಲ್ಲ ಹೇಳ್ತಾನೆ ಇರ್ತಾರೆ. ನಾವು ನೋಡ್ತಾನೆ ಇರ್ತೀವಿ ಸ್ಟ್ರೆಸ್ಸಿಂದ ಮಕ್ಕಳು ಸೈಕಲಾಜಿಕಲಿ ಎಷ್ಟು ಡಿಸ್ಟರ್ಬ್ ಆಗ್ತಿದ್ದಾರೆ ಅಂತ. ಬಟ್ ನಮ್ಮ ಪ್ರೀ ಸ್ಕೂಲಲ್ಲಿ ನಾವೇನು ಹೇಳ್ಕೊಡ್ತಾ ಇದೀವಿ ಅಂದರೆ ಸ್ಟ್ರೆಸ್ ಫ್ರೀ ಲರ್ನಿಂಗ್, ರೈಟ್? ನಾವೇನೇ ಮಾಡಿದ್ರು ಲಾಸ್ಟಲ್ಲಿ ಜೀವನದಲ್ಲಿ ನಮ್ಗೆ ಬೇಕಾಗಿರೋದು ಪೀಸ್ ಅಲ್ವಾ? So peacefully kids have to enjoy and learn. ನಮ್ಮ ಪ್ರೀ ಸ್ಕೂಲಲ್ಲಿ ನಾವು ಮೇನ್ಲಿ ಫೋಕಸ್ ಮಾಡ್ತಾ ಇರೋದು ಮಕ್ಕಳು ಎಂಜಾಯ್ ಮಾಡಿ ಓದ್ಕೊಳ್ಳೋ ಥರ. ಆ್ಯಂಡ್ ಮೇನ್ಲಿ ನಮ್ಮ ಸ್ಕೂಲ್ಗೆ ಬೇರೆ ಸ್ಕೂಲ್ಸ್ಗೆಲ್ಲ ಡಿಫ್ರೆನ್ಸ್ ಏನಂದರೆ, we prefer study over reading, we prefer to learn, right? Because ನಾವು ಓದಿದ್ ಬೇಕಿದ್ರೆ ಮರ್ತೋಗ್ತೀವಿ, ಆದರೆ ನಾವು ಕಲ್ತಿರೋದು ಡೆಫಿನೆಟ್ಲಿ ನಮ್ಮ ಲೈಫ್ ಲಾಂಗ್ ನಾವು ಮರ್ತೋಗಲ್ಲ. ಸೊ ನಾವು ಕೇಳೋದಕ್ಕೆ ಒಂದೇ ಥರ ಇರ್ಬೋದು ರೀಡಿಂಗ್ ಆ್ಯಂಡ್ ಲರ್ನಿಂಗ್, ಬಟ್ ನಾವು ಹತ್ತಿರದಿಂದ ನೋಡಿದ್ರೆ there is a lot of difference. Reading ಅಂತಂದರೆ ಅದು ಪ್ರೆಷರ್ ಹಾಕ್ದಂಗಿರುತ್ತೆ, ಓದು ಓದು ಅಂತ. ಬಟ್ ಕಲಿಯೋದು, ಸಿ, ನಾವು ಇದು ಯಾಕೆ ಕಲಿತಾ ಇದ್ದೀವಿ, ಇದು ಹೀಗೆ ಮಾಡಿದ್ರೆ ನಾವು ಇದನ್ನ ಕಲಿತೀವಿ ಅಂತ ಏನೇನಿದೆ ನಮ್ಮ ಲ್ಯಾಬಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಸೊ ಫಸ್ಟ್ ಮಕ್ಕಳಿಗೆ ನಾವು ಆಟದ ರೂಪದಲ್ಲಿ ಅವ್ರಿಗೆ ಸ್ಟಡಿನ ಇಂಟ್ರಡ್ಯೂಸ್ ಮಾಡಿಸ್ತೀವಿ. ಒನ್ಸ್ ಅವ್ರು ಆಟ ಆಡಿ ಅದನ್ನ ಎಂಜಾಯ್ ಮಾಡಿ ಅದ್ರ ಮೇಲೆ ಅದರಲ್ಲಿ ಇನ್ವಾಲ್ವ್ ಆದಾಗ, ಆಗ ಅವ್ರಿಗೆ ಬುಕ್ಕಲ್ಲಿ ನೋಡಿದ ತಕ್ಷಣ they will be able to identify it, yes, ನಾನು ಇದು ಆಡಿದ್ದೀನಿ, ಇದು ಕಲ್ತಿದ್ದೀನಿ ಅಂತ. ಸೊ ನಾವು ಮೇಯ್ನ್ಲಿ ಮಕ್ಕಳನ್ನ ಓದಿಸೋದಕ್ಕಿಂತ ನಾವಿಲ್ಲಿ ಕಲಿಸ್ತೀವಿ. Not only studies, ಬರೀ ಸ್ಟಡೀಸ್ ಅಲ್ಲ, ಅವ್ರ ಲೈಫಲ್ಲಿ ಏನೇನು ವ್ಯಾಲ್ಯೂಸ್ ಕಲಿಬೇಕು, ಇನ್ಕ್ಲೂಡಿಂಗ್ ಮೋರಲ್ ವ್ಯಾಲ್ಯೂಸ್ ಆಗಿರಬಹುದು, ಅವ್ರು ಹೇಗೆ ಬದುಕಬೇಕು. Because ಈ ಜನ್ರೇಷನಲ್ಲಿ ನಾವು ನೋಡ್ತಾ ಇದ್ರೆ ಮಕ್ಕಳು ನೋಡಿದ್ರೇ ಭಯ ಆಗುತ್ತೆ, ಹ್ಯುಮ್ಯಾನಿಟಿ ಎಲ್ಲ ಕಡಿಮೆ ಆಗ್ತದೆ. So mainly what we focus is teaching them the values, how to lead our life and stress free learning mainly ನಾವು ತೋರಿಸ್ತಾ ಇರೋದು. ಸೊ ಬಂದು ಒಂದ್ಸರಿ ನಮ್ಮ ಸ್ಕೂಲ್ನ ವಿಸಿಟ್ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ. ನಮ್ಮ ವೇ ಆಫ್ ಟೀಚಿಂಗ್ನಾನು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಆಮೇಲೆ ಬೇಕಿದ್ರು ಜಾಯಿನ್ ಮಾಡಿಸಿ. ಎಲ್ಲರೂ ಇಂಥ ಒಂದು ಚೇಂಜ್ಗೆ ಸಪೋರ್ಟ್ ಮಾಡಿ ಅಂತ ಕೋರ್ಕೋತಾ ಇದ್ದೀವಿ. Thank you.